ಎಲ್ರಿಗೂ ನಮಸ್ಕಾರ. ನಾವೀವಾಗಲೇ ತಿಳಿದಿರೋ ಹಾಗೆ Akshaya tritiya series ಅದನ್ನು ತಿಳಿಸಲಿಕ್ಕೆ ನಾನು ಬಂದಿದ್ದೀನಿ. ಈ ಅಕ್ಷಯ ತೃತೀಯ ದಿನ ಚಿನ್ನ ಬೆಳ್ಳಿ ಖರೀದಿ ಬಿಟ್ಟು ಇನ್ನು ಏನೇನು ಮಾಡ್ಬೋದು ಅನ್ನೋದನ್ನು ಒಂದು ಚಿಕ್ಕದಾಗಿ ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೆ. ಈ ದಿನ ಒಂದು ಆಚರಣೆಗಳು ಏನೇನು ಮಾಡ್ಬೋದು ಅಂತ ಹೇಳಲಿಕ್ಕೆ ಹೋದರೆ, ಈ ಅಕ್ಷಯ ತೃತೀಯ ಒಂದು ಹಬ್ಬ ಅಂತ ನಾವು ತಿಳ್ಕೊಬೋದು. ಈ ಹಬ್ಬದ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, ಮನೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀವಿ, ಮತ್ತು ಒಂದು ಅದೃಷ್ಟ, ಸಮೃದ್ಧಿ, ಉತ್ತಮ ಆರೋಗ್ಯಕ್ಕಾಗಿ ಪೂಜೆಗಳು ಮಾಡ್ಬೋದು, ಯಜ್ಞಗಳು ಮಾಡ್ಬೋದು, ದಾನ ಮಾಡೋದು ಕೂಡ ಬಹಳ ಒಳ್ಳೆಯದು. ಈ ದಿನ ಒಂದು ಬಡವರಿಗೆ, ನಿರ್ಗತಿಗರಿಗೆ ಆಹಾರ, ಬಟ್ಟೆ ಮತ್ತು ಈ ಥರ ವಸ್ತುಗಳನ್ನು ದಾನ ಮಾಡಿದ್ರೆ ಅತ್ಯಂತ ಅಕ್ಷಯ ಆಗುತ್ತೆ, ನಮ್ಮ ಪುಣ್ಯ ಫಲಗಳು ಒಂದು ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಾರೆ, ಡಬಲ್ ಡಬಲ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಈ ದಿನ ಏನು ತಿಳ್ಕೊಳ್ಳೋಣ ಅಂದರೆ, ಅಕ್ಷಯ ತೃತೀಯ ಪೂಜೆ ಹೇಗೆ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ನಾವು ಪೂಜೆಯನ್ನು ಹೇಗೆ ಹಬ್ಬದ ದಿವಸ ಮಾಡ್ತೀವಿ, ಅದೇ ರೀತಿ ಬೆಳಗ್ಗೆ ಎದ್ದು ಒಂದು ಪವಿತ್ರವಾಗಿ ಸ್ನಾನ ಮಾಡಿ, ಮತ್ತು ಸ್ನಾನದ ನೀರಿಗೆ ನೀವೇನು ಅಂದರೆ ನಿಮ್ಮ ಮನೇಲಿ ಗಂಗಾ ಜಲ ಇದ್ದರೆ ಒಂಚೂರು ಸೇರಿಸ್ಕೊಳ್ಳಿ. ಗಂಗಾ ಜಲ ಇಲ್ಲಪ್ಪ, ನಮ್ಮ ಮನೇಲಿ ಕಾಶಿಗೆ ಹೋಗಿಲ್ಲ, ಗಂಗೆ ತಂದಿಲ್ಲ ಅಂತ ಇದ್ದರೆ ಆ ಹಸುವಿನ ಗಂಜಳವನ್ನು ಸೇರಿಸ್ಕೊಳ್ಳಿ. ಇಲ್ಲ ಗಂಜಳನೂ ಈ ನಡುವೆ ಸಿಗ್ತಾ ಇಲ್ಲ ಅಂತಾರೆ, ಹಂಗೆ ಸಿಕ್ಕಿಲ್ಲ ಅಂದರೆ ಒಂಚೂರು ಅರಿಶಿಣದ ನೀರನ್ನು ಸೇರಿಸ್ಕೊಂಡು ಸ್ನಾನ ಮಾಡಿ. ಅದಾದ ನಂತರ ಒಂದು ಶುದ್ಧವಾದ ಶುಭ್ರವಾದ ವಸ್ತ್ರಗಳನ್ನು ಧರಿಸಿ. ಅದಾದ ಮೇಲೆ ನಮಗೆ ಕಣ್ಣಿಗೆ ಕಾಣುವ ದೇವ್ರು ಯಾರಪ್ಪ ಅಂದರೆ ಸೂರ್ಯದೇವ. ಸೂರ್ಯ ಅರ್ಘ್ಯ ಪ್ರಿಯ ಅಂತ ಹೇಳ್ತಾರೆ. ಅರ್ಘ್ಯ ಅಂದ್ರೆ ಏನು? ನೀರನ್ನು ಅರ್ಪಣೆ ಮಾಡೋದಷ್ಟೇ. ಈ ಸೂರ್ಯ ದೇವನಿಗೆ ಎದುರಾಗಿ ನಿಂತ್ಕೊಳ್ಳಿ, ನೀರನ್ನ, ಅರ್ಘ್ಯ ನೀರನ್ನ ಬಿಡಿ. ಬೊಗಸೆ ತುಂಬ ನೀರಿಟ್ಕೊಂಡು ಹೀಗೆ 3 ಸಲ ಅರ್ಘ್ಯ ಬಿಡ್ಬೋದು. ಇಲ್ಲ ನಮಗೆ ಇಲ್ಲ ಅಂದರೆ ಒಂದು ಶುಭ್ರವಾದ ಪಾತ್ರೆಯಲ್ಲಿ ನೀರನ್ನಿಟ್ಕೊಂಡು ಸೂರ್ಯನಿಗೆ ಎದುರಾಗಿ ನಿಂತ್ಕೊಂಡು ಸೂರ್ಯನಿಗೆ ನೀರನ್ನ ಅರ್ಪಣೆ ಮಾಡಿ. ಅದಾದ ನಂತರ ಧ್ಯಾನ ಅಂತ ನಿಮ್ಗೆ ಇಷ್ಟ ಇದ್ದರೆ ದೇವ್ರ ಮುಂದೆ ಕುತ್ಕೊಂಡು ಧ್ಯಾನ ಮಾಡ್ಬೋದು. ಮತ್ತು ಒಂದು ಪೂಜಾ ಸ್ಥಳ, ಈ ರೀತಿ ನಿಮಗೆ ಪೂಜೆ ಮಾಡಬೇಕು ಅಂತ ಇದ್ದಾಗ ಪೂಜಾ ಸ್ಥಳವನ್ನು ಕ್ಲೀನಾಗಿ ಶುದ್ಧಿ ಮಾಡ್ಕೊಳ್ಳಿ, ಕ್ಲೀನ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ಮ ಮನೇಲಿರುವ ಗಣೇಶ, ವಿಷ್ಣು, ಲಕ್ಷ್ಮಿ ಈ ದೇವರ ವಿಗ್ರಹಗಳನ್ನೆಲ್ಲ ಇಟ್ಕೊಳ್ಳಿ. ಆಮೇಲೆ ನೀವೇನು ಮಾಡ್ತೀರಾ, ತುಪ್ಪದ ದೀಪ, ಸಾಧ್ಯ ಆದರೆ ತುಪ್ಪದ ದೀಪವನ್ನು ಬೆಳಗಿಸಿ. ನಿಮ್ಮ ಮನೇಲಿ ಕಳಶದ ಪದ್ಧತಿ ಇದ್ದರೆ ಅದಕ್ಕೆ ಅರ್ಶಿನ ಹಚ್ಚಿ ಸ್ವಸ್ತಿಕ್ಕನ್ನು ಬರೀರಿ. ಅಂದರೆ ಸಿಂಧೂರ ಅಂತ ಬರುತ್ತಲ್ವ, ಒಂದು ಆರೆಂಜ್ ಕಲರ್ದು, ಅದರಿಂದ ಸ್ವಸ್ತಿಕ್ ಒಂದು ಡ್ರಾಯಿಂಗನ್ನು ಬರ್ಕೊಳ್ಳಿ. ಆಮೇಲೆ ಆ ಕಲಶಕ್ಕೆ ನೀರು ಹಾಕಿ, ಕುಂಕುಮ ಒಂಚೂರು ಅರ್ಶಿನ ಹಾಕಿ, ನಾಣ್ಯ ಹಾಕಿ, ಮತ್ತು ಮಾವಿನ ಎಲೆಗಳು ಸಿಕ್ಕರೆ ಇರಿಸ್ಬಿಟ್ಟು ತೆಂಗಿನಕಾಯಿ ಇಡಿ. ಇದು ಕಲಶ ರೆಡಿ ಆಯಿತು. ಇನ್ನು ಪೂಜೆ ಆರಂಭ ಮಾಡಿದ್ಮೇಲೆ ಗಣೇಶನ್ನ ಪೂಜೆ ಮಾಡಿ, ಗಣೇಶನಿಗೆ ಒಂದು ಪಂಚೋಪಚಾರ ಪೂಜೆಯನ್ನು ಮಾಡಿ. ಅದಾದ ಮೇಲೆ ವಿಷ್ಣುಗೆ, ಲಕ್ಷ್ಮೀ ದೇವಿಗೆ ಪ್ರಾರ್ಥನೆ ಸಲ್ಲಿಸ್ಬಿಟ್ಟು ಅವ್ರಿಗೂ ಕೂಡ ಪಂಚೋಪಚಾರ ಪೂಜೆಯನ್ನು ಮಾಡಿ. ಪಂಚೋಪಚಾರ ಪೂಜೆ ಆದ ನಂತರ ನಿಮಗೆ ಮಂತ್ರಗಳು ಬಂದರೆ ಪಠಿಸಿ, ನೈವೇದ್ಯಕ್ಕೆ ನೀವೇನು ಮಾಡಿದಿರೋ ಅದನ್ನಿಟ್ಟು ನೈವೇದ್ಯ ಮಾಡಿ. ನೈವೇದ್ಯ ಮಹಾಮಂಗಳಾರತಿ ಮಾಡಿ. ಮಂಗಳಾರತಿ ಆದಮೇಲೆ ಪ್ರದಕ್ಷಿಣೆ ಮಾಡಿ. ಪ್ರದಕ್ಷಿಣೆ ಮಾಡಿಕೊಂಡು ಆರತಿ ಎತ್ತಿ ನೀವು ನಿಮ್ಮ ಪೂಜೆಯನ್ನು ಕಂಪ್ಲೀಟ್ ಮಾಡಿ. ಈ ರೀತಿ ಪೂಜೆ ಮಾಡಿದಾಗ ಏನಾಗುತ್ತೆ, ನಾವು ಏನೇನು ಜನ್ಮಗಳ ಪಾಪಗಳು ಮಾಡಿದ್ದೀವಿ ಈ ದಿನ ಕಳ್ಕೊಳ್ಳಿಕ್ಕೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ಪಾಪಶೇಷಗಳು ನಾವು ಹುಟ್ಟಿದಾಗ ನಮ್ಮ ಜೊತೆಯಲ್ಲಿ ಬಂದ್ಬಿಟ್ಟಿರುತ್ತೆ. ಆದ್ದರಿಂದ ಈ ರೀತಿಯ ಪೂಜೆಗಳನ್ನು ಉತ್ತಮ ದಿನಗಳಲ್ಲಿ ಮಾಡಿದಾಗ, ಅಕ್ಷಯ ತೃತೀಯ ಈ ರೀತಿ ದಿನಗಳಲ್ಲಿ ಮಾಡಿದಾಗ ಏನಾಗುತ್ತೆ, ನಮಗೆ ಏನೇನಿದೆ ಹಿಂದಿನ ಪಾಪಕರ್ಮಗಳು ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಒಂದು ಎಲ್ಲವೂ ಕಳೆದ್ಬಿಟ್ಟು ನಮಗೆ ಉತ್ತಮ ಜೀವನ ಸಿಗತ್ತೆ, ಖುಷಿಯ ಜೀವನ ಸಿಗತ್ತೆ ಅಂತ ಹೇಳ್ಬೋದು. ಆದ್ದರಿಂದ ಈ ದಿನ ನೀವೇನು ಮಾಡ್ತೀರಾ, ಮತ್ತು ನಿಮ್ಗೆ ಸಾಧ್ಯ ಆದರೆ ಉಪವಾಸ ಇರ್ಬೋದು. ಉಪವಾಸ ಕೂಡ ಎಷ್ಟೊಂದು ರೀತಿಯಲ್ಲಿ ಇರುತ್ತೆ. ಉಪವಾಸ ಅಂತಂದಾಗ ಬರೀ ಏನನ್ನು ತಿನ್ನದೆ ನಿರಾಹಾರ ಉಪವಾಸ ಮಾಡ್ಬೋದು. ನೀರನ್ನು ಕುಡಿದು ಬರೀ ನೀರನ್ನೇ ಕುಡಿತಾ ಉಪವಾಸ ಮಾಡ್ಬೋದು. ಹಣ್ಣು ಹಂಪಲುಗಳನ್ನು ತಿಂತ ಉಪವಾಸ ಮಾಡ್ಬೋದು. ಇಲ್ಲ ನನಗೆ ಆಗೋದೇ ಇಲ್ಲ ಅಂತ ಅಂದಾಗ ಅನ್ನವನ್ನು ಯೂಸ್ ಮಾಡದೆ ಒಂದು ಹೊತ್ತು ತಿಂಡಿಯನ್ನು ತಿಂದು ಉಪವಾಸ ಮಾಡ್ಬೋದು. ಈ ರೀತಿ ಉಪವಾಸ ಅಂದಾಗ ನಮ್ಮ ದೇಹಕ್ಕೆ ಅನುಗುಣವಾಗಿ, ನಮ್ಮ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಉಪವಾಸವನ್ನು ಮಾಡ್ಬೋದು. ಈ ರೀತಿ ನೀವು ಪೂಜೆಯನ್ನು ಕಂಪ್ಲೀಟ್ ಮಾಡಿ. ಇದು ಅಕ್ಷಯ ತೃತೀಯ ಪೂಜೆ ಮಾಡುವಂಥ ವಿಧಾನ. ಈ ಪೂಜೆ ಮಾಡಿದ್ರೆ ನೀವೇ ಹೇಳ್ತೀರಾ, ಹೌದು ಚಿನ್ನ ಖರೀದಿ ಮಾಡೋದಕ್ಕಿಂತ ಹೆಚ್ಚಿನ ಖುಷಿ ಸಿಕ್ತು ನನಗೆ ಅಂತ ನೀವು ಖಂಡಿತ ಹೇಳೇ ಹೇಳ್ತೀರಾ. ಆ ನಂಬಿಕೆ ನನಗಿದೆ. ಇನ್ನು ಈ ಅಕ್ಷಯ ತೃತೀಯ ಸೀರೀಸಲ್ಲಿ ಇನ್ನು ಏನೇನು ತಿಳ್ಸೋಕೆ ಬರ್ತಿದ್ದೀನಿ ಅಂದರೆ, ಯಾವ ರಾಶಿಯವರು ಯಾವ ವಸ್ತುವನ್ನು ಖರೀದಿ ಮಾಡ್ಬೋದು, ಮತ್ತು ಯಾವ ಶ್ಲೋಕಗಳನ್ನು ಹೇಳ್ಬೋದು, ಯಾವ ಜಪ ಮಾಡ್ಬೋದು, ಇಲ್ಲ ಪರಿಹಾರಗಳು ಅಂದರೆ ಏನೇನು ಮಾಡ್ಕೋಬೋದು, ಈ ರೀತಿ ಹಲವಾರು ವಿಷಯಗಳನ್ನು ತಿಳಿಸೋದಕ್ಕೆ ಬರ್ತಾ ಇದ್ದೀನಿ. ಅದಕ್ಕೂ ಮುಂಚೆ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಆಗ ಈ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ. ಯಾಕೆ ತಡ ಮಾಡ್ತಿದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.